ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ. ಜಸ್ಟ್ ಒಂದು ನಿನ್ನೆ ಮೊನ್ನೆಯಿಂದ ವಾಟ್ಸಾಪ್ ಮತ್ತು ಟೆಲಿಗ್ರಾಮ್ ಗ್ರೂಪ್ಗಳಲ್ಲಿ ಒಂದು ಅಧಿಕೃತವಾದ ಜ್ಞಾಪನ ಏನು ಬಿಡುಗಡೆ ಆಗಿದೆ ಶಾಲಾ ಶಿಕ್ಷಣ ಇಲಾಖೆಯಿಂದ, ಅದಕ್ಕೆ ಸಂಬಂಧಪಟ್ಟ ಹಾಗೆ ತುಂಬ ಜನ ಕನ್ಫ್ಯೂಸ್ ಆಗಿಬಿಟ್ಟಿದ್ದಾರೆ. ಸೊ ಸರಿಯಾಗಿ ಓದ್ಕೊಂಡು ಗ್ರಹಿಸ್ಕೊಂಡಿಲ್ಲ ಅಂತ ನಂಗೆ ಅನಿಸ್ತಾ ಇದೆ. ಸೊ ನನ್ನ ಅಭಿಪ್ರಾಯದ ಪ್ರಕಾರವಾಗಿ ತುಂಬ ಜನ PST call for ಆಗಿಬಿಟ್ಟಿದೆ, HSTR call for ಆಗಿಬಿಟ್ಟಿದೆ. ಸೊ ಅದಕ್ಕೆ ಸಂಬಂಧಪಟ್ಟಂಥ ಪರೀಕ್ಷೆಯನ್ನು ಹೀಗೆಲ್ಲ ತುಂಬ ಕನ್ಫ್ಯೂಸ್ ಮಾಡಿಕೊಂಡು ನನಗೆ SMS ಮಾಡ್ತಾಯಿದ್ರು. ಸೊ ನಾನು ಇದ್ರ ಬಗ್ಗೆ ಒಂದು I think ಸಂಕ್ಷಿಪ್ತವಾಗಿ ಒಂದಷ್ಟು ವಿಷಯಗಳನ್ನು ಅದೇ ಅಧಿಕೃತ ಜ್ಞಾಪನಾ ಪತ್ರವನ್ನು ಇಟ್ಕೊಂಡು ಕನ್ವೆ ಮಾಡಬೇಕು ಅಂತ ಅಂದ್ಕೊಂಡೆ. ಹಾಗಾಗಿ ಈ ವಿಡಿಯೋ ಮುಖಾಂತರವಾಗಿ ಹೇಳೋ ಪ್ರಯತ್ನ. ಅದು ಆ್ಯಕ್ಚುಲಿ ಇದು ಬಂದ್ಬಿಟ್ಟು ಇನ್ ಸರ್ವಿಸ್ ಅವರಿಗೆ ಬಿಟ್ಟಿರ್ತಕ್ಕಂಥ ಒಂದು ಅಧಿಕೃತ ಜ್ಞಾಪನಾ ಪತ್ರ ಅದು. ಸೊ ಒಂದು ಕಡೆಯಿಂದ ನೋಡೋಣ ಈಗ ನೋಡಿ, ವೆರಿ ಫಸ್ಟ್ ಹೆಡಿಂಗಲ್ಲಿ ಆಯುಕ್ತರ ಕಚೇರಿ, ಶಾಲಾ ಶಿಕ್ಷಣ ಇಲಾಖೆ, ನೃಪತುಂಗ ರಸ್ತೆ, KR ವೃತ್ತ, ಬ್ಯಾಂಗ್ಳೂರು ಅಂತ ಇದೆ. ಸೊ ಇದು ಅಧಿಕೃತ ಜ್ಞಾಪನ ಬಂದಿರತಕ್ಕಂಥ ದಿನಾಂಕ ನೋಡೋದಾದ್ರೆ ನೋಡಿ, ರೆಡ್ಡಲ್ಲಿ ಅಂಡರ್ಲೈನ್ ಮಾಡಿದ್ದೀನಿ 19/1/2024, ಜಸ್ಟ್ ಮೊನ್ನೆ ಬಂದಿರತಕ್ಕಂಥ ಒಂದು ಅಧಿಕೃತ ಜ್ಞಾಪನ ಇದು. ಸಬ್ಜೆಕ್ಟಲ್ಲಿ ಏನು ಮೆನ್ಷನ್ ಮಾಡಿದ್ದಾರೆ ಅದು ನೀಟಾಗಿ ಕ್ಲಿಯರ್ ಕಟ್ಟಾಗಿ ಓದ್ಕೊಳ್ಳಿ. 2023-24ನೇ ಸಾಲಿಗೆ ರಾಜ್ಯದ ಪ್ರಾಥಮಿಕ ಪ್ರೌಢಶಾಲಾ ಸಹ ಶಿಕ್ಷಕರು ಮತ್ತು ಮುಖ್ಯ ಶಿಕ್ಷಕರು ತತ್ಸಮಾನ ವೃಂದದ ನಿರ್ದಿಷ್ಟಪಡಿಸುವ ಹುದ್ದೆಗಳಿಗೆ ಅಂತ ನೋಡಿ. ಇದನ್ನು ಸ್ಪೆಸಿಫೈಡ್ ಪೋಸ್ಟ್ ಅಂತ ಕರೀತಾರೆ. ಅಂದರೆ ಈಗ ಆಲ್ರೆಡಿ ಯಾರೆಲ್ಲ ಇನ್ ಸರ್ವಿಸಲ್ಲಿ ವರ್ಕ್ ಮಾಡ್ತಿದ್ದಾರೆ ಅವರಿಗೆ ಸಂಬಂಧಪಟ್ಟಂಥ ಒಂದು ಅಧಿಕೃತ ಜ್ಞಾಪನ ಇದು. ಸೊ ಹೊಸ ನೇಮಕಾತಿ ಅಲ್ಲ ಇದು. I am making it very very clear ಇರಲಿ. ನೋಡಿ, ಇಲ್ಲಿ ಪ್ರಾಥಮಿಕ ಪ್ರೌಢಶಾಲಾ ಸಹ ಶಿಕ್ಷಕರು ಮತ್ತು ಮುಖ್ಯ ಶಿಕ್ಷಕರು ತತ್ಸಮಾನ ವೃಂದದ, ಅದಕ್ಕೆ ಸಮಾನವಾದಂಥ ವೃಂದದ ಸ್ಪೆಸಿಫೈಡ್ ಪೋಸ್ಟ್ಗೆ ನಿರ್ದಿಷ್ಟಪಡಿಸಿದಂಥ ಹುದ್ದೆಗಳಿಗೆ ಲಿಖಿತ ಪರೀಕ್ಷೆಯನ್ನು ನಡೆಸುವ ಮೂಲಕ ಭರ್ತಿ ಮಾಡಲು ಅರ್ಜಿ ಸಲ್ಲಿಸುವ ಅವಧಿಯನ್ನು ವಿಸ್ತರಿಸುವ ಬಗ್ಗೆ. ಇದಕ್ಕೆ ಒಂದು ಟೈಮ್ ಅಂತ ಕೊಟ್ಟಿದ್ರು, ಎಂಡ್ ಟೈಮ್ ಅಂತ ಅರ್ಜಿಯನ್ನು ಹಾಕಲಿಕ್ಕೆ, ಅಪ್ಲೈ ಮಾಡಲಿಕ್ಕೆ. ಸೊ ಇವರೆಲ್ಲರ ಒತ್ತಾಯದ ಮೇರೆಗೆ ಈಗ ಒಂದಷ್ಟು ದಿನಗಳು ಮತ್ತೆ ಅಪ್ಲಿಕೇಶನ್ ಆಗ್ತಕ್ಕಂಥ ಒಂದು ಡೇಟನ್ನು ಅವರು ಒಂದಷ್ಟು ದಿನಗಳ ಕಾಲ ಮುಂದೂಡಿದ್ದಾರೆ. ಸೊ ಅದು ಇಲ್ಲಿರ್ತಕ್ಕಂಥ ಒಂದು ಪಾಯಿಂಟ್ ಇಲ್ಲಿ. ಇನ್ನು ಇದಕ್ಕೆ ಸಂಬಂಧಪಟ್ಟಂಥ ಇನ್ನಷ್ಟು ವಿವರಗಳು ಇಲ್ಲಿ ಕೆಳಗಡೆ ನೋಡಿ, ಇಲ್ಲಿ ಕೆಳಗಡೆ ಇದೆ. ಸೊ ಅದನ್ನು ಕೂಡ ರೆಡ್ಡಲ್ಲಿ ಅಂಡರ್ಲೈನ್ ಮಾಡಿಬಿಟ್ಟಿದ್ದೀನಿ ನಾನು ಬಾಕ್ಸಲ್ಲಿ. 2023-24ನೇ ಸಾಲಿಗೆ ರಾಜ್ಯದ ಸರ್ಕಾರಿ ಪ್ರಾಥಮಿಕ ಪ್ರೌಢಶಾಲಾ ಸಹ ಶಿಕ್ಷಕರು ಮತ್ತು ಮುಖ್ಯ ಶಿಕ್ಷಕರು ತತ್ಸಮಾನ ವೃಂದದ ನಿರ್ದಿಷ್ಟಪಡಿಸಿದ ಹುದ್ದೆಗಳಿಗೆ ಸ್ಪೆಸಿಫೈಡ್ ಪೋಸ್ಟ್ ಲಿಖಿತ ಪರೀಕ್ಷೆ ನಡೆಸುವ ಮೂಲಕ ಭರ್ತಿ ಮಾಡುವ ಬಗ್ಗೆ ಉಲ್ಲೇಖಿತ ಪತ್ರದಲ್ಲಿ ಅಧಿಸೂಚನೆ ಮತ್ತು ತಿದ್ದುಪಡಿ ಅಧಿಸೂಚನೆಯನ್ನು ಹೊರಡಿಸಲಾಗಿತ್ತು. ಈಗ ಮುಂಚೆನೇ ಅವರು ನೋಟಿಫಿಕೇಶನ್ ಮಾಡಿದ್ರು, ಇವರಿಗೆ ಎಕ್ಸಾಮ್ ಕಂಡಕ್ಟ್ ಮಾಡಬೇಕು ತತ್ಸಮಾನ ಹುದ್ದೆಗಳಿಗೆ ಸಂಬಂಧಪಟ್ಟಾಗೆ ಅಂತ. ಸೊ ಅದರಂತೆ ಶಿಕ್ಷಕರು ಆನ್ಲೈನ್ ಮೂಲಕ ಅರ್ಜಿ ಸಲ್ಲಿಸಿದ್ದು, ಅಂದರೆ ಆನ್ಲೈನಲ್ಲಿ ಈಗಾಗಲೇ ಅವರೆಲ್ಲ ಅಪ್ಲಿಕೇಶನ್ ಹಾಕಿದ್ದಾರೆ. ಈಗ ಸಲ್ಲಿಸಿರುವ ಅರ್ಜಿಯಲ್ಲಿ ನ್ಯೂನತೆಗಳಿದ್ದು, ಅಂದರೆ ಆನ್ಲೈನ್ ಅಪ್ಲಿಕೇಶನ್ ಹಾಕಬೇಕಾದ್ರೆ ಒಂದಷ್ಟು ಡೇಟಾಗಳು ಅವರು ಏನು ಅಲ್ಲಿ ಅಪ್ಲೋಡ್ ಮಾಡಿದ್ದಾರೆ, ಕೆಲವೊಂದು ಅಂಕಿಅಂಶಗಳು ಅವು ಒಂದಷ್ಟು ತಪ್ಪುಗಳಾಗಿದೆ, ಒಂದಷ್ಟು ನ್ಯೂನತೆಗಳಿದೆ ಅದರಲ್ಲಿ. ಸೊ ಹಾಗಾಗಿ ಅಂಥವ್ರು ಏನು ಮಾಡಿದ್ದಾರೆ, ಅರ್ಜಿಯನ್ನು ತಿದ್ದುಪಡಿ ಮಾಡಲಿಕ್ಕೆ ಹಾಗೂ ಹೊಸದಾಗಿ ಅರ್ಜಿ ಸಲ್ಲಿಸಲು ಅವಕಾಶ ನೀಡುವಂತೆ ಕೆಲವು ಶಿಕ್ಷಕರು ಕೋರಿರ್ತಾರೆ. ಹಾಗಾಗಿ ಅವರೇ ರಿಕ್ವೆಸ್ಟ್ ಮಾಡಿದ್ದಾರೆ ಡಿಪಾರ್ಟ್ಮೆಂಟ್ಗೆ, ಅಂದರೆ ನಾವು ಆನ್ಲೈನ್ ಮೋಡಲ್ಲಿ ಅಪ್ಲಿಕೇಶನ್ ಹಾಕಬೇಕಾದ್ರೆ ಒಂದಷ್ಟು ಅಂಕಿಅಂಶಗಳು ತಪ್ಪಾಗಿದೆ, ಹಾಗಾಗಿ ಕರೆಕ್ಷನ್ ಮಾಡಲಿಕ್ಕೆ ಅವಕಾಶ ಕೊಡಿ ಅಥವಾ ಹೊಸದಾಗಿ ಮತ್ತೊಂದು ಸಲ ಅಪ್ಲಿಕೇಶನ್ ಹಾಕಲಿಕ್ಕೆ ನಮಗೆ ಅವಕಾಶ ಕೊಡಿ ಅಂತ ಅವರು ಇಲ್ಲಿ ರಿಕ್ವೆಸ್ಟ್ ಮಾಡ್ತಾ ಇದ್ದಾರೆ. ಹಾಗಾಗಿ ಡಿಪಾರ್ಟ್ಮೆಂಟ್ ಏನು ಮಾಡಿದೆ, ಈ ಹಿನ್ನೆಲೆಯಲ್ಲಿ ಶಿಕ್ಷಕರ ಮನವಿ ಹಾಗೂ ಆಡಳಿತಾತ್ಮಕ ಹಿತದೃಷ್ಟಿಯಿಂದ ಕಾಲಾವಕಾಶವನ್ನು ವಿಸ್ತರಿಸಿ ನಿರ್ದಿಷ್ಟಪಡಿಸಿದ ಹುದ್ದೆಗಳಿಗೆ ದಿನಾಂಕ 23/2/2024ರವರೆಗೆ ಆನ್ಲೈನ್ ಮೂಲಕ ಹೊಸದಾಗಿ ಅರ್ಜಿ ಸಲ್ಲಿಸಲು ಹಾಗೂ ತಿದ್ದುಪಡಿ ಮಾಡಿ ಅರ್ಜಿ ಸಲ್ಲಿಸಲು ಅವಕಾಶವನ್ನು ಕಲ್ಪಿಸಲಾಗಿದೆ. ನೋಡಿ, ಎರಡು ಆಪ್ಷನ್ ಕೊಟ್ಟಿದ್ದಾರೆ ಈಗ ಅವರಿಗೆ. ಒಂದು ಕರೆಕ್ಷನ್ ಮಾಡಲಿಕ್ಕೆ ಅವಕಾಶ ಮಾಡಿದರೆ, ಅಗೇನ್ ಮತ್ತೆ ಇನ್ನೊಂದ್ಸಲ ಹೊಸದಾಗಿ ಅಪ್ಲಿಕೇಶನ್ ಹಾಕ್ಲಿಕ್ಕೆ ಅವರಿಗೆ ಅವಕಾಶವನ್ನು ಈಗ ಡಿಪಾರ್ಟ್ಮೆಂಟ್ ಅವರೇ ಮಾಡಿಕೊಟ್ಟಿದ್ದಾರೆ. ಇನ್ನು ಎಲ್ಲಿವರೆಗೆ ಫೆಬ್ರವರಿ 23ನೇ ತಾರೀಕುವರೆಗೂ ಅವರಿಗೆ ಟೈಮನ್ನು ಇಲ್ಲಿ ಕೊಟ್ಟಿದ್ದಾರೆ. ಇದರಿಂದಾಗಿ ನಿಗದಿಪಡಿಸಿದ ವೇಳಾಪಟ್ಟಿಯಲ್ಲಿ ಬದಲಾವಣೆಯಾಗುತ್ತಿದ್ದು ನಂತರದಲ್ಲಿ ವಿಸ್ತೃತವಾದ ವೇಳಾಪಟ್ಟಿಯನ್ನು ಪ್ರಕಟಿಸಲಾಗುವುದು. ಎಲ್ಲ ಪ್ರಕ್ರಿಯೆಗಳು ಪೂರ್ಣ ಪ್ರಮಾಣದಲ್ಲಿ ಕಂಪ್ಲೀಟ್ ಆದಮೇಲೆ ಮತ್ತೊಂದು ವಿಸ್ತೃತವಾದಂಥ ವೇಳಾಪಟ್ಟಿಯನ್ನು ನಾವು ಡಿಪಾರ್ಟ್ಮೆಂಟಲ್ ವೆಬ್ಸೈಟಲ್ಲಿ ನಾವು ಪ್ರಕಟ ಮಾಡ್ತೀವಿ ಅಂತ ಹೇಳಿದ್ದಾರೆ. ಇದನ್ನು ನೋಡಿ ಇಲ್ಲಿ BB Kaveri ಅವರು, ಆಯುಕ್ತರು, ಶಾಲಾ ಶಿಕ್ಷಣ ಇಲಾಖೆ ಬೆಂಗಳೂರು. ಇವರು ಈ ರೀತಿಯಾದಂಥ ಒಂದು ಅಧಿಕೃತ ಜ್ಞಾಪನವನ್ನು ಬಿಡುಗಡೆ ಮಾಡಿದ್ದಾರೆ. ಇದಿಷ್ಟೇ ಈ ಒಂದು ಅಧಿಕೃತ ಜ್ಞಾಪನ ಪತ್ರ ಏನು ಬಿಡುಗಡೆ ಆಗಿತ್ತು, ಇದರ ಒಂದು ವಸ್ತು ವಿಷಯ ಏನಿತ್ತಪ್ಪ ಅಂದ್ರೆ ಕಂಟೆಂಟು ಇಷ್ಟೇ ಇದ್ದಿದ್ದು. ತುಂಬ ಜನ ಇಲ್ಲಿ ರಾಜ್ಯದ ಪ್ರಾಥಮಿಕ ಪ್ರೌಢಶಾಲಾ ಸಹ ಶಿಕ್ಷಕರು ಅಂದ ತಕ್ಷಣ ಅವ್ರಿಗೆ ಕನ್ಫ್ಯೂಸ್ ಆಗಿಬಿಟ್ಟಿದ್ದಾರೆ ಅವರು, ಯಾವುದೋ I think ರಿಕ್ರೂಟ್ಮೆಂಟೇ ಕಾಲ್ಫರ್ ಮಾಡಿರಬೇಕು ಅಂತ. ಹಾಗಾಗಿ ಅದೇನೂ ಮಾಡೋಕ್ಕಲ್ಲ, ಅದು ಸಡನ್ಲಿ ಓದಬೇಕಾದ್ರೆ ಸಬ್ಜೆಕ್ಟಲ್ಲಿ ಅದೊಂದು ಕನ್ಫ್ಯೂಷನ್ ಕ್ರಿಯೇಟ್ ಆಗೇ ಆಗುತ್ತೆ. It's a quite natural. ಅದನ್ನು ಪೂರ್ಣ ಪ್ರಮಾಣದಲ್ಲಿ ಓದಿ ಗ್ರಹಿಸ್ಕೊಂಡ್ರೆ ಎಲ್ಲವೂ ನಿಮಗೆ ಕನ್ಫ್ಯೂಷನ್ಸ್ ಕ್ಲಿಯರ್ ಆಗುತ್ತೆ. ಹಾಗಾಗಿ ನಾನೊಂದ್ಸಲ ಅದನ್ನು ರೆಫರ್ ಮಾಡಿ ಒಂದಷ್ಟು ಯಾರಿಗೆಲ್ಲ ಗೊಂದಲ ಆಗಿದೆ ಅವರಿಗೆಲ್ಲ ಒಂಚೂರು ಕ್ಲಿಯರ್ ಕಟ್ ಆದಂಥ ಒಂದು ಪಿಕ್ಚರ್ ಸಿಗಲಿ ಅಂತಕ್ಕಂಥ ಹಿನ್ನೆಲೆಯಲ್ಲಿ ನಾನು ಈ ವಿಡಿಯೋ ಮುಖಾಂತರವಾಗಿ ಅವರಿಗೆ ಈ ಮಾಹಿತಿಯನ್ನು ಕನ್ವೆ ಮಾಡಿದ್ದು. ಧನ್ಯವಾದ ಇಷ್ಟೊತ್ತು ಈ ವಿಡಿಯೋನ ವಾಚ್ ಮಾಡೋದಕ್ಕೆ. Thank you so much.